ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ.
ಆ
ರಾಜ್ಯದಲ್ಲಿ ಬಿಜೆಪಿ ಬದಲಾವಣೆ ಆಗ ಅಂದ್ರೆ ಸಿಎಂ ಬದಲಾವಣೆ ಸಂದರ್ಭದಲ್ಲಿ ಬಿಜೆಪಿ ಸ್ಟ್ಯಾಂಡ್ ಏನು ಅಂತ ಸರ್? ಮೌನವಾಗಿರ್ತಾರೆ ಹೇಗೆ ಬಿಜೆಪಿ ಅವರು?
Siddaramaiah ನಿದ್ದೆರಾಮಯ್ಯ, ಕರಪ್ಷನ್ ಜಾಸ್ತಿ, ಮಂತ್ರಿಗಳೆಲ್ಲ ಬೀದಿಗಿಳಿದು ಕರಪ್ಷನ್ ಮಾಡ್ತಾವ್ರೆ. ತೊಲಗೋದ್ರೆ ಸಾಕು. ಈ ಕಾಂಗ್ರೆಸ್ ಸರ್ಕಾರನೇ, Siddaramaiah ಅಂತಲ್ಲ, ತೊಲ ಕಾಂಗ್ರೆಸ್ ತೊಲಗೋದ್ರೆ ಸಾಕು. ಗ್ಯಾರಂಟಿನೂ ನ್ಯಾಯವಾಗಿ ಕೊಡ್ತಾ ಇಲ್ಲ. ದಿವಾಳಿ ಆಗಿದೆ ಸರ್ಕಾರ. ಜನಕ್ಕೆ ಶಾಪ ಆಗ್ತಾ ಇದ್ದಾರೆ. ಒಂದು ಕಡೆ ಕೊಲೆ ಸುಲಿಗೆಗಳು ನಡೀತಾ ಇದೆ, ಇನ್ನೊಂದು ಕಡೆ ಕಾಲು ತುಳಿತಾಗಿ ಅಮಾಯಕ ವಿದ್ಯಾರ್ಥಿಗಳು ಸತ್ತಿದ್ದಾರೆ. ಹಣ ಇಲ್ಲ ಅವರ ಹತ್ರ. ಅವರಿನ ಶಾಸಕರೇ ತಿರುಗಿ ಬಿದ್ದಿದ್ದಾರೆ, ಅಭಿವೃದ್ಧಿ ಕೊಟ್ಟಿಲ್ಲ ಅಂತೇಳಿ ಅವ್ರ ಶಾಸಕರೇ ತಿರುಗಿ ಕರಪ್ಷನ್ ಚಾರ್ಜಸನ್ನು ಅವ್ರ ಶಾಸಕರೇ. ಇಷ್ಟಾದ ಮೇಲೂ ಕೂಡ ಮಾನ ಮರ್ಯಾದೆ ಇದ್ದರೆ ಈ ಸರ್ಕಾರ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ.
ರೇಣುಕಾಚಾರ್ಯ ವಿರುದ್ಧ ಕ್ರಮಕ್ಕೆ ಸಭೆಯಲ್ಲಿ ಚರ್ಚೆ ಆಗಿದೆ ಅಂತ ಹೇಳಿದ್ರೆ ಅಶ್ವಥ್ ನಾರಾಯಣ ಮನೆಯಲ್ಲಿ ಸಭೆಯಲ್ಲಿ ರೇಣುಕಾಚಾರ್ಯ ವಿರುದ್ಧ ಕ್ರಮ ಮಾಹಿತಿ
ನಾನು ಇರಲಿಲ್ಲ ಆ ಸಭೆಯಲ್ಲಿ.
ನಿಮ್ಮಲ್ಲಿ ಯಾವ ಬದಲಾವಣೆ ಇಲ್ವಾ ಸರ್? ಸರ್,
ಸರ್, ಸಿಎಂ ಬದಲಾದ್ರೆ ಸರ್ಕಾರ ಬಿದ್ದೋಗುತ್ತೆ ಅಂತಾರಲ್ಲ ಸರ್.
Ashok ಸರ್,
ಸರ್, ಸಿಎಂ ಬದಲಾದ್ರೆ ಸರ್ಕಾರ ಬಿದ್ದೋಗುತ್ತೆ ಅಂತಾರಲ್ಲ sir.
Ashok sir, Ashok sir, ಬಿಜೆಪಿಲಿ ಯಾವ ಬದಲಾವಣೆ ಬಗ್ಗೆ ಚರ್ಚೆನೇ ಆಗಿಲ್ವಾ? ಬಿಜೆಪಿಲಿ ಯಾವ ಬದಲಾವಣೆಗಳ ಬಗ್ಗೆ ಚರ್ಚೆ ಆಗಿಲ್ವಾ?
ನಾನು ಹೋದಾಗಂತೂ ಚರ್ಚೆ ಆಗಿಲ್ಲ.
ಸರ್, ಸಿಎಂ ಬದಲಾದ್ರೆ ಸರ್ಕಾರ ಬಿದ್ದೋಗುತ್ತೆ ಅಂತಾರಲ್ಲ ಸರ್.
ರೇಣುಕಾಚಾರ್ಯ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ.
ಆ
ರಾಜ್ಯದಲ್ಲಿ ಬಿಜೆಪಿ ಬದಲಾವಣೆ ಆಗ ಅಂದ್ರೆ ಸಿಎಂ ಬದಲಾವಣೆ ಸಂದರ್ಭದಲ್ಲಿ ಬಿಜೆಪಿ ಸ್ಟ್ಯಾಂಡ್ ಏನು ಅಂತ ಸರ್? ಮೌನವಾಗಿರ್ತಾರೆ ಹೇಗೆ ಬಿಜೆಪಿ ಅವರು?
Siddaramaiah ನಿದ್ದೆರಾಮಯ್ಯ, ಕರಪ್ಷನ್ ಜಾಸ್ತಿ, ಮಂತ್ರಿಗಳೆಲ್ಲ ಬೀದಿಗಿಳಿದು ಕರಪ್ಷನ್ ಮಾಡ್ತಾವ್ರೆ. ತೊಲಗೋದ್ರೆ ಸಾಕು. ಈ ಕಾಂಗ್ರೆಸ್ ಸರ್ಕಾರನೇ, Siddaramaiah ಅಂತಲ್ಲ, ತೊಲ ಕಾಂಗ್ರೆಸ್ ತೊಲಗೋದ್ರೆ ಸಾಕು. ಗ್ಯಾರಂಟಿನೂ ನ್ಯಾಯವಾಗಿ ಕೊಡ್ತಾ ಇಲ್ಲ. ದಿವಾಳಿ ಆಗಿದೆ ಸರ್ಕಾರ. ಜನಕ್ಕೆ ಶಾಪ ಆಗ್ತಾ ಇದ್ದಾರೆ. ಒಂದು ಕಡೆ ಕೊಲೆ ಸುಲಿಗೆಗಳು ನಡೀತಾ ಇದೆ, ಇನ್ನೊಂದು ಕಡೆ ಕಾಲು ತುಳಿತಾಗಿ ಅಮಾಯಕ ವಿದ್ಯಾರ್ಥಿಗಳು ಸತ್ತಿದ್ದಾರೆ. ಹಣ ಇಲ್ಲ ಅವರ ಹತ್ರ. ಅವರಿನ ಶಾಸಕರೇ ತಿರುಗಿ ಬಿದ್ದಿದ್ದಾರೆ, ಅಭಿವೃದ್ಧಿ ಕೊಟ್ಟಿಲ್ಲ ಅಂತೇಳಿ ಅವ್ರ ಶಾಸಕರೇ ತಿರುಗಿ ಕರಪ್ಷನ್ ಚಾರ್ಜಸನ್ನು ಅವ್ರ ಶಾಸಕರೇ. ಇಷ್ಟಾದ ಮೇಲೂ ಕೂಡ ಮಾನ ಮರ್ಯಾದೆ ಇದ್ದರೆ ಈ ಸರ್ಕಾರ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ.
ರೇಣುಕಾಚಾರ್ಯ ವಿರುದ್ಧ ಕ್ರಮಕ್ಕೆ ಸಭೆಯಲ್ಲಿ ಚರ್ಚೆ ಆಗಿದೆ ಅಂತ ಹೇಳಿದ್ರೆ ಅಶ್ವಥ್ ನಾರಾಯಣ ಮನೆಯಲ್ಲಿ ಸಭೆಯಲ್ಲಿ ರೇಣುಕಾಚಾರ್ಯ ವಿರುದ್ಧ ಕ್ರಮ ಮಾಹಿತಿ
ನಾನು ಇರಲಿಲ್ಲ ಆ ಸಭೆಯಲ್ಲಿ.
ನಿಮ್ಮಲ್ಲಿ ಯಾವ ಬದಲಾವಣೆ ಇಲ್ವಾ ಸರ್? ಸರ್,
ಸರ್, ಸಿಎಂ ಬದಲಾದ್ರೆ ಸರ್ಕಾರ ಬಿದ್ದೋಗುತ್ತೆ ಅಂತಾರಲ್ಲ sir.
Ashok sir,
sir, CM ಬದಲಾದ್ರೆ ಸರ್ಕಾರ ಬಿದ್ದೋಗುತ್ತೆ ಅಂತಾರಲ್ಲ sir.
Ashok sir, Ashok sir, ಬಿಜೆಪಿಲಿ ಯಾವ ಬದಲಾವಣೆ ಬಗ್ಗೆ ಚರ್ಚೆನೇ ಆಗಿಲ್ವಾ? ಬಿಜೆಪಿಲಿ ಯಾವ ಬದಲಾವಣೆಗಳ ಬಗ್ಗೆ ಚರ್ಚೆ ಆಗಿಲ್ವಾ?
ನಾನು ಹೋದಾಗಂತೂ ಚರ್ಚೆ ಆಗಿಲ್ಲ.
ಸರ್, ಸಿಎಂ ಬದಲಾದ್ರೆ ಸರ್ಕಾರ ಬಿದ್ದೋಗುತ್ತೆ ಅಂತಾರಲ್ಲ ಸರ್.